ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯನ ಶರದೃತು ಆಶ್ವೀಜ ಮಾಸ ಶುಕ್ಲಪಕ್ಷ. ಇಂದಿನ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತ ಮೂರು ಮಂಗಳವಾರ. ಬಿದಿಗೆ ಇದೆ ರಾತ್ರಿ ಎರಡು ಗಂಟೆ ಹದಿಮೂರು ನಿಮಿಷದವರೆಗೂ. ಆ ನಂತರ ತದಿಗೆ ಆರಂಭ ಆಗುತ್ತೆ. ಹಸ್ತ ನಕ್ಷತ್ರ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೆರಡು ನಿಮಿಷದವರೆಗೂ ಇದೆ. ಆ ನಂತರ ಚಿತ್ತ ನಕ್ಷತ್ರ ಆರಂಭ ಆಗುತ್ತೆ. ಬ್ರಹ್ಮಯೋಗ ಮತ್ತು ಬಾಲವಕರಣ ಇದೆ. ಇವತ್ತು ಮಂಗಳವಾರ. ಕೆಟ್ಟ ಕೆಟ್ಟ ದಿನ ಅನ್ನೋದು ಸುಳ್ಳು. ಮಂಗಳವಾರ ಸಹ ಖಂಡಿತವಾಗ್ಲೂ ಒಳ್ಳೆಯದೇ. ಅದೇನಪ್ಪ ಅಂದರೆ ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಶನಿವಾರ ಕೆಟ್ಟದ್ದು, ಮಂಗಳವಾರ ಕೆಟ್ಟದ್ದು ಅನ್ನೋ ಒಂದು ಈ ಸುದ್ದಿ ಹರಡಿ ಒಂದು ರೀತಿ ಭಯದ ವಾತಾವರಣದಲ್ಲಿ ನಾವು ಇರ್ತೀವಿ. ಆದ್ದರಿಂದ ಖಂಡಿತ ಇವತ್ತೇನಾದ್ರು ಒಂದು ಹೊಸ ಕೆಲಸ ಕಾರ್ಯಗಳನ್ನು ಆರಂಭ ಮಾಡೋದಿದ್ದರೆ ಖಂಡಿತವಾಗ್ಲೂ ಮಾಡ್ಬೋದು, ಏನು ತೊಂದರೆ ಏನಾಗಲ್ಲ. ಅದರಲ್ಲೂ ಈಗಾಗಲೇ ಆರಂಭ ಮಾಡಿರೋ ಕೆಲಸ ಕಾರ್ಯಗಳನ್ನು ಮುಂದುವರಿಸಿದ್ದೇ ಆದರೆ ಯಶಸ್ಸು ನಿಶ್ಚಿತ, ಇದರಲ್ಲಿ ಸಂದೇಹ ಬೇಡ. ದಿನಾನೂ ಚೆನ್ನಾಗಿದೆ, ಆಮೇಲೆ ತಿಥಿ, ಯೋಗ ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಮಂಗಳವಾರ, ಮಂಗಳ ಅಂದರೆ ಒಳ್ಳೆಯದು ಅಂತಾನೆ. ಕುಜನಿಗೆ ಮತ್ತೊಂದು ಹೆಸರೇ ಮಂಗಳ, ಒಳ್ಳೆಯದು ಅಂತಾನೆ. ಅದರಿಂದ ಆತ್ಮವಿಶ್ವಾಸ ತುಂಬ ಮುಖ್ಯ. ಇನ್ನು ಇಂದಿನ ಸೂರ್ಯೋದಯವನ್ನು ಆಧರಿಸಿ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ ಮಧ್ಯಾಹ್ನ ಮೂರು ಗಂಟೆ ಹದಿನೇಳು ನಿಮಿಷಕ್ಕೆ ಆರಂಭ ಆಗುತ್ತೆ, ನಾಲ್ಕು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ಮುಗಿಯುತ್ತೆ. ಈ ಅವಧಿಯಲ್ಲಿ ಹೊಸ ಕೆಲಸಗಳನ್ನು ಆರಂಭ ಮಾಡಬಾರ್ದು, ಅದು ಮುಖ್ಯ ಇವತ್ತಿನ ವಿಚಾರ, ಅದೊಂದು ವಿಶೇಷವಾಗಿ. ಇನ್ನು ಯಮಗಂಡ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹದಿಮೂರು ನಿಮಿಷದಿಂದ ಹತ್ತು ಗಂಟೆ ನಲವತ್ತ್ನಾಲ್ಕು ನಿಮಿಷದವರೆಗೂ ಇರುತ್ತೆ. ಈ ಅವಧಿಯಲ್ಲಿ ಹೊಸದಾಗಿ ಯಾವುದೇ ಕೆಲಸವನ್ನು ಆರಂಭ ಮಾಡಬಾರ್ದು, ಹೊಸದಾಗಿ ವಾಹನವನ್ನು ತಗೋಬಾರ್ದು, ಆಮೇಲೆ ಮನೆಯಿಂದ ಹೊರಗೆ ಪ್ರಯಾಣ ಮಾಡಬಾರ್ದು, ಹೊಸದಾಗಿ ಔಷಧಿಯನ್ನು ಸೇವಿಸೋದಕ್ಕೆ ಆರಂಭ ಮಾಡಬಾರ್ದು. ಇದು ಮುಖ್ಯವಾದಂತಹ ವಿಚಾರ. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿಯವರೆಗೂ ನಾವು ಒಬ್ಬರಿಗೆ ಒಳ್ಳೇದು ಮಾಡ್ತೀವೋ, ಒಳ್ಳೇದು ಕೋರ್ತೀವೋ ಅಲ್ಲಿವರೆಗೂ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಖಂಡಿತ ಸಹಾಯ ಮಾಡ್ತಾರೆ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸೋಣ.
ಸೋಲು ಗೆಲುವು, ಲಾಭ ನಷ್ಟ ಇದು ಜೀವನದಲ್ಲಿ ಸಹಜವಾದ್ದು ಅನ್ನುವ ಭಾವನೆ ಮೇಷರಾಶಿಯವರಲ್ಲಿ ಇರುತ್ತೆ. ಈ ಕಾರಣದಿಂದ ಇವರು ಯಾವುದೇ ರೀತಿಯ ಅಡ್ಡಿ ಆತಂಕಗಳಾಗ್ಬೋದು ಅಥವಾ ತಾಪತ್ರಯಗಳಾಗ್ಬೋದು ಎದುರಾದರೂ ಕೂಡ ಧೈರ್ಯಗೆಡಲ್ಲ, ತಮಗೆ ತಾವೇ ಸಮಾಧಾನವನ್ನು ಮಾಡ್ಕೋತಾರೆ. ಅಂದರೆ ಈಗ ಇಂತಹ ಸಂದರ್ಭ ಇರ್ಬೋದು, ಮುಂದೆ ಒಳ್ಳೆಯದಾಗತ್ತೆ ಅಂತ, ಅಂದರೆ ಒಳ್ಳೆಯ ನಿರೀಕ್ಷೆಯಿಂದ ಬಾಳ್ತಾರೆ. ಈ ಕಾರಣದಿಂದ ಇವರಿಗೆ ಜೀವನದಲ್ಲಿ ಶಾಂತಿ ನೆಮ್ಮದಿ ಇರುತ್ತೆ. ಆ ನಂತರ ಇವರ ಮನಸ್ಥಿತಿಗೆ ಹೊಂದಿಕೊಂಡ ಈ ಆತ್ಮೀಯರು, ಕುಟುಂಬದ ಸದಸ್ಯರಾಗ್ಬೋದು, ಸಹೋದ್ಯೋಗಿಗಳಾಗ್ಬೋದು ಅಥವಾ ಬಂಧು ಬಳಗದವರಾಗ್ಬೋದು, ತಾವಾಗಿಯೇ ಬಂದು ಇವರ ಸಹಾಯಕ್ಕೆ ನಿಲ್ತಾರೆ. ಈ ಕಾರಣದಿಂದ ಇವರು ಆರಂಭಿಸಿದ ಕೆಲಸ ಕಾರ್ಯಗಳಲ್ಲಿ ಕ್ರಮೇಣವಾಗಿ ನಿರೀಕ್ಷಿತ ಯಶಸ್ಸು ಸಿಗುತ್ತೆ, ಸಂಶಯ ಇಲ್ಲ. ಆದರೆ ಆತುರ ಇರಬಾರ್ದು, ಆತುರದ ತೀರ್ಮಾನಗಳನ್ನು ತಗೋಬಾರ್ದು. ಏನೋ ಆಗೋಯ್ತು ಅನ್ನೋ ಒಂದು ಭಯದಿಂದ ತಪ್ಪು ನಿರ್ಧಾರಕ್ಕೆ ಬರಬಾರ್ದು. ಇದು ತುಂಬ ಮುಖ್ಯವಾದಂತಹ ವಿಚಾರ. ಇನ್ನು ತುಂಬ ದಿನದಿಂದ ವಿವಾಹದ ವಿಚಾರದಲ್ಲಿ ಏನಾದರೂ ಅಡೆತಡೆಗಳಿದ್ದರೆ ಅದು ನಿವಾರಣೆ ಆಗುತ್ತೆ. ಸಂಬಂಧದಲ್ಲಿ, ಅಂದರೆ ದೂರದ ಸಂಬಂಧದಲ್ಲಿ ವಿವಾಹಕ್ಕೆ ಒಂದು ಕರೆ ಬರುತ್ತೆ ಅಥವಾ ದೂರದ ಸಂಬಂಧಿಗಳ ಸಹಾಯದಿಂದ ವಿವಾಹ ನಿಶ್ಚಯವಾಗುವ ಸಾಧ್ಯತೆಗಳಿವೆ. ಉತ್ತಮ ಆರೋಗ್ಯ ಇರುತ್ತೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ರೀತಿಯ ತೊಂದರೆ ಇರಲ್ಲ. ಒಟ್ಟಾರೆ ಸಂತೋಷದಿಂದ ಈ ದಿನವನ್ನು ಕಳೀತೀರಿ. ವೃಷಭ ರಾಶಿಯವರು ತಮ್ಮ ಕೈಯಲ್ಲಿ ಆಗದೇ ಇರುವ ಕೆಲಸದ ಬಗ್ಗೆ ಮಾತನಾಡಲ್ಲ. ಮಾತನಾಡುವ ವಿಚಾರ ಇರಲಿ, ಅದರ ಬಗ್ಗೆ ಈ ಯೋಚನೆಯನ್ನು ಸಹ ಮಾಡಲ್ಲ. ಈ ಕಾರಣದಿಂದ ಇವರಿವತ್ತು ತಾನಾಗಿಯೇ ಬರುವ ಕೆಲವೊಂದು ಅವಕಾಶಗಳನ್ನು ಕಳ್ಕೊತಾರೆ. ಆದರೆ ಹೊಸ ನಿರೀಕ್ಷೆಯಲ್ಲಿ ಇರ್ತಾರೆ. ಮುಖ್ಯವಾಗಿ ಈ ದಿನ ಇವರು ಪ್ರತಿಯೊಬ್ಬರನ್ನು ತಮ್ಮ ಒಳ್ಳೆಯ ನಯವಿನಯವಾದ ಮಾತಿನ ಮುಖಾಂತರ ಗೆಲ್ತಾರೆ. ಈ ಕಾರಣದಿಂದ ಇವರಿಗೆ ಮುಖ್ಯವಾಗಿ ಮನಸ್ಸಿನಲ್ಲಿ ವಿಶೇಷವಾದಂಥ ಉತ್ಸಾಹ ಮತ್ತು ಆತ್ಮವಿಶ್ವಾಸ ಇರುತ್ತೆ. ಅಂದರೆ ಕೇವಲ ಒಳ್ಳೆಯದಾಗತ್ತೆ ಅನ್ನೋದಲ್ಲ, ಯಾವುದೇ ಕೆಲಸ ಮಾಡ್ತೀನಿ ಅನ್ನೋದಲ್ಲ, ಆ ಕೆಲಸ ಕಾರ್ಯಗಳನ್ನು ಇವರು ಏಕಾಂಗಿಯಾಗಿ ಸರಳ ರೀತಿಯಲ್ಲಿ ಸಾಧಿಸಿ ತೋರಿಸ್ತಾರೆ. ಇದು ಮುಖ್ಯವಾದಂತಹ ವಿಚಾರ.
ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವರಿಗೆ ಉತ್ತಮ ಆದಾಯ ಇರುತ್ತೆ. ಹಣಕಾಸಿನ ವಿಚಾರದಲ್ಲಿ ಕುಟುಂಬಕ್ಕೆ ಸೇರಿದ ಸಮಸ್ಯೆಗಳು ಅಥವಾ ಮನಸ್ತಾಪ, ವಾದ ವಿವಾದ ಏನೇ ಇದ್ದರೂ ಕೂಡ ಬುದ್ಧಿವಂತಿಕೆಯಿಂದ, ಬರೀ ಮಾತಿನಿಂದ ಅದಕ್ಕೆ ಸೂಕ್ತವಾದಂತಹ ಪರಿಹಾರವನ್ನು ಕಂಡುಹಿಡಿತಾರೆ. ಇವರು ಕೇವಲ ಕುಟುಂಬದಲ್ಲಿ ಮಾತ್ರ ಅಲ್ಲ, ತಾವು ಕೆಲಸ ನಿರ್ವಹಿಸೋ ಜಾಗದಲ್ಲಿ ಮಾತ್ರವಲ್ಲ, ನೆರೆಹೊರೆಯವರಲ್ಲಿ ಸಹ, ಸಮಾಜದಲ್ಲಿ ಸಹ ಉನ್ನತ ಗೌರವವನ್ನು ಪಡೀತಾರೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇರಲ್ಲ, ಆದರೆ ಗೊಂದಲ ಬೇಡ. ಹಣಕಾಸಿನ ವಿಚಾರದಲ್ಲಿ ತಗೊಂಬೋ ತೀರ್ಮಾನಗಳ ಬಗ್ಗೆ ಗೊಂದಲ ಬೇಡ. ಒಮ್ಮೆ ತೆಗೆದುಕೊಂಡ ತೀರ್ಮಾನವನ್ನು ಬದಲಿಸೋದಕ್ಕೆ ಹೋಗಬೇಡಿ. ಉತ್ತಮ ಆದಾಯ ಇರುತ್ತೆ, ಉತ್ತಮ ಆರೋಗ್ಯ ಸಹ ಇರುತ್ತೆ, ಸಂಶಯ ಬೇಡ. ಮಿಥುನ ರಾಶಿಯವರಿಗೆ ಉತ್ತಮ ಆದಾಯ ಇರುತ್ತೆ, ಆದರೆ ಅವರು ತೆಗೆದುಕೊಳ್ಳೋ ಒಂದು ತೀರ್ಮಾನಗಳು ಸರಿಯಾದ ಮಾರ್ಗದಲ್ಲಿ ಇರಲ್ಲ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ, ಅನಿರೀಕ್ಷಿತವಾದ ಮತ್ತು ದೊಡ್ಡ ಪ್ರಮಾಣದ ಖರ್ಚು ವೆಚ್ಚಗಳೇ ಎದುರಾಗುತ್ತೆ. ಈ ಕಾರಣದಿಂದ ಮನಸ್ಸು ಒಳ್ಳೆಯದು, ಒಳ್ಳೆಯ ಬುದ್ಧಿವಂತಿಕೆ ಇರುತ್ತೆ, ಆದರೆ ಅವರಲ್ಲಿರೋ ಬುದ್ಧಿವಂತಿಕೆಯನ್ನು ಸರಿಯಾದ ಮಾರ್ಗದಲ್ಲಿ ಇವರು ಬಳಸ್ಕೊಂಬಲ್ಲ. ಇಂತಹ ಸಂದರ್ಭದಲ್ಲಿ ಕುಟುಂಬದ ಹಿರಿಯರ ಒಂದು ಮಾರ್ಗದರ್ಶನ, ಅದಕ್ಕಿಂತಲೂ ಹೆಚ್ಚಾಗಿ ಬುದ್ಧಿವಾದದ ಫಲವಾಗಿ ಏನಾಗುತ್ತೆ, ಇವರು ತಮ್ಮ ಬಾಳಿನ ರೀತಿಯನ್ನು ಸ್ವಲ್ಪ ಬದಲಾಯಿಸ್ಕೋತಾರೆ. ಆ ನಂತರ ಏನಪ್ಪ ಆಗುತ್ತೆ ಅಂದರೆ, ಕಡಿಮೆ ಮಟ್ಟದ ಆದಾಯ ಇದ್ದವ್ರಿಗೂ ಕೂಡ ಹಣವನ್ನು ಉಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಈ ವರಮಾನ ಜಾಸ್ತಿ ಆಗೋದು ಒಂದೇ, ಖರ್ಚು ವೆಚ್ಚಗಳನ್ನು ಕಡಿಮೆ ಮಾಡೋದು ಒಂದೇ. ಇದು ಇದು ತುಂಬ ಮುಖ್ಯವಾದಂತಹ ವಿಚಾರ. ಈ ಕಾರಣದಿಂದ ಏನಪ್ಪ ಆಗುತ್ತೆ, ಇವರ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳು ಕಂಡುಬರುತ್ತೆ. ಇರುವ ಒಂದೇ ಒಂದು ರೀತಿಯ ಆದಾಯದ ಮೂಲ ಸಾಲದು ಅನಿಸುತ್ತೆ. ಆದ್ದರಿಂದ ಸಣ್ಣ ಪ್ರಮಾಣದ ವ್ಯಾಪಾರ ವ್ಯವಹಾರವನ್ನು ಆರಂಭಿಸುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರ್ತಿದೆ. ಇವರ ಕೆಲಸ ಕಾರ್ಯದಲ್ಲಿ ತುಂಬ ನಿಧಾನತೆ, ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಸುಲಭವಾಗಿ ಮುಂದುವರಿಯಲ್ಲ. ಎಷ್ಟೋ ಬಾರಿ ಆರಂಭ ಮಾಡೋ ವೇಳೆಯಲ್ಲೇ ಸ್ವಲ್ಪ ಅಡ್ಡಿ ಆತಂಕಗಳು ಎದುರಾಗುತ್ತೆ. ಆದ್ದರಿಂದ ಸ್ವಲ್ಪ ಶಾಂತಿ ಸಂಯಮದಿಂದ ವರ್ತಿಸೋದು ಅತಿ ಮುಖ್ಯವಾದಂತಹ ವಿಚಾರ. ಇನ್ನು ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ದೋಷವಿಲ್ಲ, ಸ್ವಲ್ಪ ಎಚ್ಚರಿಕೆ ಇರಲಿ ಅಷ್ಟೆ. ಕಟಕ ರಾಶಿಯವರು ಇವತ್ತು ತಮ್ಮ ಮನಸ್ಸಿನಲ್ಲಿರುವ ಯೋಚನೆಗಳಿಂದ ಹೊರಬರೋದಕ್ಕೆ ಪ್ರಯತ್ನ ಪಡ್ತಾರೆ. ಆತ್ಮೀಯರಿಗೆ, ಅದು ಕುಟುಂಬದ ಸದಸ್ಯರಾಗಿರ್ಬೋದು ಅಥವಾ ಬೇರೆ ಯಾರು ಆಗಿರ್ಬೋದು, ತಮ್ಮ ಮನದ ನೋವುಗಳನ್ನು ಮತ್ತು ನಿರೀಕ್ಷೆಯನ್ನು ತಿಳಿಸ್ತಾರೆ. ಇದರಿಂದ ಇವರ ಮನಸ್ಸು ಹಗುರಾಗತ್ತೆ. ಅಷ್ಟು ಮಾತ್ರ ಅಲ್ಲ, ಹೊಸದಾಗಿ ಕೆಲಸ ಕಾರ್ಯಗಳನ್ನು ಆರಂಭಿಸುವ ಅವಕಾಶ ಸಹ ಸಿಗುತ್ತೆ. ಇನ್ನು ಯಾವುದೇ ಒಂದು ಕೆಲಸ ಕಾರ್ಯ ಆರಂಭಿಸಿದರೂ ಕೂಡ ಯಾವುದೇ ತೊಂದರೆ ಇರಲ್ಲ, ನಿಧಾನಗತಿಯಲ್ಲಿ ನಡೆಯುತ್ತೆ. ಆದರೆ ಎಷ್ಟೇ ಕಷ್ಟಪಟ್ಟು ಸಂಪಾದನೆ ಮಾಡಿದ್ರೂ ಕೂಡ, ಉತ್ತಮ ಆದಾಯ ಇದೆ ಅಂತ ಹೇಳಿದ್ರೂ ಕೂಡ ಖರ್ಚು ವೆಚ್ಚಗಳನ್ನು ನೀವು ನಿಯಂತ್ರಿಸೋದಕ್ಕೆ ಸಾಧ್ಯ ಆಗಲ್ಲ. ಅನಾವಶ್ಯಕವಾದಂತಹ ಖರ್ಚು ವೆಚ್ಚಗಳೆಲ್ಲ, ಒಳ್ಳೆಯ ಕೆಲಸ ಕಾರ್ಯಗಳಿಗಾಗಿ ಹಣವನ್ನು ಖರ್ಚು ಮಾಡ್ತೀರಿ. ಕುಟುಂಬದ ಮಂಗಳ ಕಾರ್ಯಗಳಿಗಾಗಿ ಖರ್ಚು ಮಾಡ್ತೀರಿ. ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ದುಬಾರಿ ಗಿಫ್ಟ್ ಅಂದರೆ ಕಾಣಿಕೆಯನ್ನು ಕೊಡ್ತೀರಿ. ಈ ರೀತಿ ಗಳಿಸಿದ ಹಣವನ್ನು ನೀವು ಖರ್ಚು ಮಾಡುವ ಸಾಧ್ಯತೆಗಳಿವೆ. ಇನ್ನು ಸ್ವಲ್ಪ ಪ್ರಯತ್ನ ಪಡ್ತು ಅಂದರೆ ಉತ್ತಮ ಅವಕಾಶ ಸಿಗುತ್ತೆ. ನೀವು ವಿದೇಶಕ್ಕೆ ತೆರಳುವ ಸಾಧ್ಯತೆಗಳು ಸಹ ಇದೆ. ಆರಂಭದಲ್ಲಿ ಎಷ್ಟೇ ಕಷ್ಟ ನಷ್ಟಗಳ ಎದುರಾದರೂ ಕೂಡ ನೀವು ಧೈರ್ಯಗೆಡಲ್ಲ, ಹಠದಿಂದ ಸ್ವಲ್ಪ ಆತುರದಲ್ಲೇ ನಿಮ್ಮ ಕೆಲಸವನ್ನು ಸಾಧಿಸ್ತೀರಿ. ಕೇವಲ ನೀವು ಸಂತೋಷವಾಗಿರೋದು ಮಾತ್ರವಲ್ಲ, ಬೇರೆಯವರ ಶಾಂತಿ ನೆಮ್ಮದಿಗೂ ಸಹ ನೀವು ನೇರವಾಗಿ ಕಾರಣರಾಗ್ತೀರಿ. ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಬೇಕು. ಅದರಲ್ಲೂ ಉಸಿರಿಗೆ ಸಂಬಂಧಿಸಿದ ದೋಷ ಇದ್ದವರು ಸ್ವಲ್ಪ ಹೆಚ್ಚಿನ ಕಾಳಜಿಯನ್ನು ತೋರಿಸೋದು ಒಳ್ಳೆಯದು. ಸಿಂಹರಾಶಿಯಲ್ಲಿ ಜನಿಸಿದವರು ಈ ದಿನ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಒಳ್ಳೆಯ ದಿನವಾಗಿರುತ್ತೆ. ಯಾವ ರೀತಿನಪ್ಪ ಅಂದರೆ, ಒಂದು ರೀತಿಯ ಹಠದಿಂದ ನಿಮ್ಮ ಮನಸ್ಸಿಗೆ ಒಪ್ಪುವಂತಹ ವಿಚಾರಗಳನ್ನು ತಿಳ್ಕೊಂಬಕ್ಕೆ ಪ್ರಯತ್ನ ಪಡ್ತೀರಿ, ಅದರಲ್ಲಿ ಸಫಲತೆ ಸಹ ಕಾಣ್ತೀರಿ. ಇನ್ನು ಕೆಲವರಿಗೆ ಉನ್ನತ ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕು ಅಥವಾ ಮಾಡಬೇಕು ಅನ್ನೋ ಬಯಕೆ ಇರುತ್ತೆ. ಅದರಲ್ಲೂ ವಿದೇಶದಲ್ಲಿ ಅಥವಾ ಪರಸ್ಥಳದಲ್ಲಿ ಅದನ್ನು ಮುಂದುವರಿಸಬೇಕು ಅನ್ನೋದಿರುತ್ತೆ. ಕೊಂಚ ಹೆಚ್ಚಿನ ಪ್ರಯತ್ನದಿಂದ ಇದು ಸಾಧ್ಯವಾಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ಏನೇ ಒಂದು ಗಲಿಬಿಲಿ ಇರಲಿ ಅಥವಾ ಸಂಶಯ ಇರಲಿ, ಆ ಪ್ರತಿಯೊಂದು ವಿಚಾರಗಳಿಗೂ ಉತ್ತಮ ಸ್ಪಂದನೆ ಸಿಗುತ್ತೆ ಆತ್ಮೀಯರಿಂದ. ಆದ್ದರಿಂದ ಯಾವುದೇ ಒಂದು ತೊಂದರೆ ಇರಲ್ಲ. ಸ್ವಲ್ಪ ಹಠದ ಸ್ವಭಾವವನ್ನು ಬಿಟ್ಟರೆ ಸಾಕು, ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ನೆರವೇರುತ್ತೆ. ವಿದ್ಯಾರ್ಥಿಗಳಿಗೆ ಈ ಕ್ಯಾಂಪಸ್ ಸೆಲೆಕ್ಷನ್ ಅಂತ ಹೇಳ್ತೀವಲ್ಲ, ಆ ಕ್ಯಾಂಪಸ್ ಸೆಲೆಕ್ಷನ್ನಲ್ಲಿ ಒಳ್ಳೆಯ ಉದ್ಯೋಗ ಲಭಿಸುವ ಸಾಧ್ಯತೆ ಇದೆ. ಹಾಗೆ ಉದ್ಯೋಗದಲ್ಲಿ ಇರೋರು ಹೊಸ ರೀತಿಯ ತಂತ್ರಾಂಶವನ್ನು ಕಲಿಯೋದಕ್ಕೆ ವಿದೇಶಕ್ಕೆ ತೆರಳುವ ಸಾಧ್ಯತೆ ಇದೆ. ಕುಟುಂಬದ ಹೆಚ್ಚಿನ ಜವಾಬ್ದಾರಿ ನಿಮ್ಮ ಪಾಲಿಗೆ ಬರುತ್ತೆ. ಅದಕ್ಕೆ ಕಾರಣ ಏನಪ್ಪ ಅಂದರೆ ಕುಟುಂಬದ ಹಿರಿಯರಿಗೆ ಆರೋಗ್ಯದ ಸಮಸ್ಯೆ ಎದುರಾಗುತ್ತೆ. ಆದ್ದರಿಂದ ಅವರ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡಿ. ನಿಮ್ಮ ಸ್ವಂತ ಅಂದರೆ ವೈಯಕ್ತಿಕ ಕೆಲಸ ಕಾರ್ಯಗಳು ನಿಂತೋಗುತ್ತೆ, ಯಾವುದೇ ಕೆಲಸ ಕಾರ್ಯ ನಡೆಯಲ್ಲ. ಇನ್ನು ದಂಪತಿಗಳ ನಡುವೆ ಅನಾವಶ್ಯಕವಾದಂತಹ ವಾದ ವಿವಾದ ಇರುತ್ತೆ. ಪರಸ್ಪರ ಒಬ್ಬರ ಮನಸ್ಸನ್ನು ಒಬ್ಬರು ಅರಿತುಕೊಂಡು ನಡೆದರೆ ಯಾವುದೇ ರೀತಿಯ ತೊಂದರೆ ಇರಲ್ಲ. ಎಚ್ಚರಿಕೆಯಲ್ಲಿ. ಕನ್ಯಾ ರಾಶಿಯವರು ಕನ್ಯಾ ರಾಶಿಯವರು ಇವತ್ತು ತಮ್ಮ ಕೆಲಸ ಕಾರ್ಯಗಳು ಸ್ವಲ್ಪ ಸರಳ ಪ್ರಮಾಣದಲ್ಲಿದ್ದರೂ ಅಷ್ಟೇ, ಅಥವಾ ಒಂದು ದೊಡ್ಡ ಮಟ್ಟದಲ್ಲೂ ಇದ್ದರೆ ಅಷ್ಟೇ, ಏಕಾಂಗಿಯಾಗಿ ಅಥವಾ ಸ್ವತಂತ್ರವಾಗಿ ಅದನ್ನು ನಿರ್ವಹಿಸೋದಕ್ಕೆ ಸಾಧ್ಯ ಆಗಲ್ಲ. ಕಾರಣ ಒಂದೇ, ಇವರು ಈ ದಿನ ಕಷ್ಟಪಟ್ಟು ಕೆಲಸ ಮಾಡೋದಕ್ಕೆ ಸಿದ್ಧರಾಗಲ್ಲ. ಸ್ವಲ್ಪ ರೆಸ್ಟ್ ಬೇಕು ಅನಿಸುತ್ತೆ. ತಮ್ಮ ಕೆಲಸ ಕಾರ್ಯಗಳನ್ನು ಅಥವಾ ತಮ್ಮ ಪಾಲಿನ ಜವಾಬ್ದಾರಿಗಳನ್ನು ಬೇರೆಯವರ ಜೊತೆ ಹಂಚ್ಕೋಬೇಕು ಅನಿಸುತ್ತೆ. ಅದು ಸಾಧ್ಯನೂ ಆಗುತ್ತೆ. ಮುಖ್ಯವಾಗಿ ಇಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸ್ತ್ರೀಯರ ಕುಟುಂಬದ ಸ್ತ್ರೀಯ ಒಂದು ಬೆಂಬಲ ಸಿಗುತ್ತೆ. ನಿಮ್ಮ ತಾಯಿ ಆಗ್ಬೋದು, ಮಗಳಾಗ್ಬೋದು, ತಂಗಿ ಆಗ್ಬೋದು, ಅಥವಾ ನಿಮ್ಮ ಪತ್ನಿ ಆಗ್ಬೋದು. ಈ ಕಾರಣದಿಂದ ನಿಮಗೆ ಸ್ವಲ್ಪ ವಿಶ್ರಾಂತಿ ಸಹ ದೊರೆಯುತ್ತೆ. ನಿಮ್ಮ ಕೆಲಸ ಕಾರ್ಯಗಳ ವಿಚಾರಕ್ಕೆ ಬಂದಾಗ ಮಾತಿನ ಬಲ, ನಿಮ್ಮ ಮಾತನ್ನು ಪ್ರತಿಯೊಬ್ಬರೂ ಗೌರವಿಸ್ತಾರೆ. ಈ ಕಾರಣದಿಂದ ಕೆಲಸ ಕಾರ್ಯದಲ್ಲಿ ಅಂದರೆ ಉದ್ಯೋಗದಲ್ಲಿ ಸಹ ಯಾವುದೇ ತೊಂದರೆ ಕಂಡುಬರಲ್ಲ. ನಿಮ್ಮ ತಾಯಿಯವರು ಉದ್ಯೋಗಸ್ಥರಾಗಿದ್ದಲ್ಲಿ ಅವರಿಗೆ ಉನ್ನತ ಅಧಿಕಾರ ಸಿಗುವ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ನೀವು ಉದ್ಯೋಗದಲ್ಲಿ ಬಡ್ತಿ ಸಿಕ್ಕುತ್ತೆ. ಬೇರೆ ಊರಿಗೆ ಅನಿವಾರ್ಯವಾಗಿ ಹೋಗಬೇಕಾಗ ಹೋಗಬೇಕಾದಂತಹ ಸಂದರ್ಭ ಸಹ ಎದುರಾಗುತ್ತೆ. ವಿದ್ಯಾರ್ಥಿಗಳ ಪಾಲಿಗೆ ಒಂದು ರೀತಿ ಇವತ್ತು ಮಹತ್ತರವಾದಂತಹ ದಿನ. ಅವರ ಬಹುದಿನದ ಕನಸೊಂದು ಇವತ್ತು ನನಸಾಗಲಿದೆ.
ಉದ್ಯೋಗದ ವಿಚಾರದಲ್ಲಿ ಬೇರೆಯವರನ್ನು ಆಶ್ರಯಿಸಬೇಡಿ, ಸ್ವಂತ ನಿಲುವಿಗೆ ಬದ್ಧರಾಗಿರಿ. ಹಣದ ತೊಂದರೆ ಇರಲ್ಲ. ಆರೋಗ್ಯದಲ್ಲಿ ಒಂದು ರೀತಿಯ ಸ್ಥಿರತೆ ಕಾಪಾಡಿಕೊಂಡು ಬರ್ತೀರಿ. ತುಲಾರಾಶಿಯವರು ಸಣ್ಣ ಪುಟ್ಟ ವಿಚಾರಗಳಲ್ಲೂ ಸಹ ಹೆಚ್ಚಿನ ಆಸಕ್ತಿಯನ್ನು ವಹಿಸ್ತಾರೆ. ಅದರಲ್ಲೂ ಇವರಿಗೆ ಅನುಕೂಲವಾಗುವಂತಹ ಕೆಲಸ ಕಾರ್ಯಗಳನ್ನು ಬುದ್ಧಿವಂತಿಕೆಯಿಂದ ಆಯ್ಕೆ ಮಾಡ್ಕೋತಾರೆ. ಇವರಿಗೆ ಖಾತ್ರಿ ಆಗಬೇಕು, ಈ ಒಂದು ಕೆಲಸವನ್ನು ತನ್ನಿಂದ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ. ಅಂತಹ ಸಂದರ್ಭದಲ್ಲಿ ಇವರು ಹಿಂದೆ ಉಳಿಯಲ್ಲ, ತಾವೇ ಮುಂದಾಳತ್ವ ಮುಂದಾಳತ್ವವನ್ನು ವಹಿಸ್ತಾರೆ. ಮುಖ್ಯವಾಗಿ ಈ ಸಮಾಜದಲ್ಲಿನ, ಅಂದರೆ ನೆರೆಹೊರೆಯವರ ಜೀವನದಲ್ಲಿನ ದೊಡ್ಡದೊಂದು ಸಮಸ್ಯೆಗೆ ಇವರು ಮಾತುಕತೆಯ ಮುಖಾಂತರ ಅಂತಿಮ ತೆರೆಯನ್ನು ಎಳೀತಾರೆ. ಅಂದರೆ ಒಂದು ಪರಿಹಾರವನ್ನು ಕಂಡು ಕಂಡುಕೊಡ್ತಾರೆ. ಈ ಕಾರಣದಿಂದ ಇವರು ಕೇವಲ ಕುಟುಂಬದಲ್ಲಿ ಮಾತ್ರವಲ್ಲ, ನೆರೆಹೊರೆಯವರ ಜೊತೆ ಸಹ ಹೆಚ್ಚಿನ ಪ್ರೀತಿ ವಿಶ್ವಾಸದಿಂದ ಇರ್ತಾರೆ. ಉನ್ನತ ಮಟ್ಟದ ಗೌರವವನ್ನು ಸಹ ಇವರು ಪಡೀತಾರೆ. ಇವರು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದರೂ ಅದರಲ್ಲಿ ನಷ್ಟ ಇರಲ್ಲ, ಹಿನ್ನಡೆ ಇರಲ್ಲ. ಕಾರಣ ಏನಪ್ಪ ಅಂದರೆ, ಇವರ ಮನಸ್ಸಲ್ಲಿ ಏನಾದರೂ ಇರಲಿ, ಆದರೆ ಕೆಲಸವನ್ನು ಮಾಡೋದಕ್ಕೆ ಆರಂಭ ಮಾಡಿದಾಗ ಗುರು ಹಿರಿಯರ ಮನಸ್ಸನ್ನು ಅರ್ಥ ಮಾಡ್ಕೋತಾರೆ, ಗುರು ಹಿರಿಯರ ಸಲಹೆಯನ್ನು ಒಪ್ಕೋತಾರೆ, ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ನಡೀತಾರೆ. ಇಲ್ಲಿ ಈ ಯಾರಿಗೆ ಯಾವುದೇ ವಿಚಾರದಲ್ಲಿ ಹೆಚ್ಚಿನ ಅನುಭವವಿರುತ್ತೋ ಆ ಅನುಭವವನ್ನು ಇವರು ತಮ್ಮ ಅಭ್ಯುದಯಕ್ಕೆ ಬಳಸ್ಕೋತಾರೆ. ಇವರಿಗೆ ಹಣಕಾಸಿನ ತೊಂದರೆ ಇರಲ್ಲ, ಉತ್ತಮ ಆದಾಯ ಇರುತ್ತೆ. ಇರೋ ಹಣವನ್ನು ಸುಲಭವಾಗಿ ಖರ್ಚು ಮಾಡಲ್ಲ. ಆರೋಗ್ಯದ ವಿಚಾರದಲ್ಲೂ ಅಷ್ಟೇ ಯಾವುದೇ ಒಂದು ತೊಂದರೆ ಇಲ್ಲ. ಏನಾದರೂ ಸಮಸ್ಯೆ ಬಂದರೂ ಕೂಡ ಸುಲಭವಾಗಿ ಪರಿಹಾರಗೊಳ್ಳುತ್ತೆ ಆರೋಗ್ಯದ ವಿಚಾರದಲ್ಲಿ. ವೃಶ್ಚಿಕ ರಾಶಿಯವರು ತಮ್ಮ ಮನಸ್ಸಿನ ಮೇಲೆ ಹತೋಟಿಯನ್ನು ಸಾಧಿಸೋದ್ರಲ್ಲಿ ವಿಫಲರಾಗ್ತಾರೆ. ಏನು ಮಾಡ್ತಾರಪ್ಪ ಇವರು ಅಂದರೆ, ಉದಾಹರಣೆಗೆ ಕುಟುಂಬಕ್ಕೆ ಸಂಬಂಧಪಟ್ಟ ಯಾವುದೋ ಒಂದು ವಿಚಾರದಲ್ಲಿ ಒಂದು ನಿರ್ಧಾರವನ್ನು ತಗೋತಾರೆ. ಕುಟುಂಬದ ಒಬ್ಬ ವ್ಯಕ್ತಿ, ಒಬ್ಬ ಸದಸ್ಯ ಏನು ಮಾಡ್ತಾರೆ, ಈ ನಿರ್ಧಾರ ಸರಿಗಿಲ್ಲ ಅಂತ ಅದನ್ನು ಬದಲಾಯಿಸ್ತಾರೆ, ಒಪ್ಕೋತಾರೆ. ಇನ್ನೊಬ್ಬರು ಬರ್ತಾರೆ, ಬದಲಾಯಿಸ್ತಾರೆ, ಒಪ್ಕೋತಾರೆ. ಅಂದರೆ ಇಲ್ಲಿ ಏನಾಗುತ್ತೆ, ಅತಿಯಾಗಿ ಒಳ್ಳೆಯದಾಗ್ತಾರೆ.
ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದಿಂದ ಇರಬೇಕು ಅನ್ನೋದನ್ನ ಬಗ್ಗೆ ಗಮನವನ್ನು ಕೊಡ್ತಾರೆ. ಯಾವಾಗ ಈ ಥರ ಮಾಡ್ತಾರೆ, ಇವರ ಜೀವನದಲ್ಲಿ ಇವತ್ತು ಅನಿರೀಕ್ಷಿತವಾದಂತಹ ಬದಲಾವಣೆಗಳು ಕಂಡುಬರುತ್ತೆ. ಈ ಬದಲಾವಣೆಗಳಿಂದ ಇವರ ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಹಿನ್ನಡೆ ಸಹ ಉಂಟಾಗುತ್ತೆ. ಆದ್ದರಿಂದ ಆತುರ ಬೇಡ, ಯೋಚಿಸಿ ನೋಡಬೇಕು. ಬೇರೆಯವರ ಸಲಹೆ ಸ್ವೀಕಾರ ಮಾಡೋದು ಖಂಡಿತ ಒಳ್ಳೆಯದು. ಆದರೆ ಅದರ ಸಾಧಕ ಬಾಧಕಗಳ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋದು ತುಂಬ ಮುಖ್ಯ. ಇವರ ಮನಸ್ಸು ತುಂಬ ಶುಭ್ರವಾದ್ದು, ಆದರೆ ಅತೀವವಾದ ಕೋಪ ಬರುತ್ತೆ, ಮುಂಗೋಪ ಬರುತ್ತೆ. ಸಣ್ಣ ಪುಟ್ಟ ನಿರಾಸೆಯನ್ನು ಸಹ ಇವರಿವತ್ತು ತಡ್ಕೊಂಬಕ್ಕೆ ಸಾಧ್ಯ ಇಲ್ಲ. ಕೆಲಸ ಮಾಡ್ತಾ ಇರ್ತಾರೆ, ಅದೇನಾರು ಫೈಲ್ಯೂರ್ ಆಗುವ ಒಂದು ಚಾನ್ಸಸ್ ಇದ್ದರೆ ಎಲ್ಲರ ಮೇಲೂ ಸಿಡ್ಕಕ್ಕೆ ಶುರು ಮಾಡ್ತಾರೆ. ಆದ್ದರಿಂದ ತಮ್ಮ ತಪ್ಪನ್ನು ಬೇರೆಯವರ ಮೇಲೆ ಹಾಕ್ತಾರೆ, ಬೇರೆಯವರ ಹೊಣೆಗಾರಿಕೆಯನ್ನು ಇವರು ಒಪ್ಕೋತಾರೆ. ಇವರಿಗೆ ಅತಿ ಸುಲಭವಾದ ಕೆಲಸಗಳನ್ನು ಬೇರೆಯವರಿಗೆ ಬೇರೆಯವರಿಗೆ ಒಪ್ಪಿಸ್ತಾರೆ. ಇವರು ಇವರಿಗೆ ದೊರಕುವ ಅವಕಾಶಗಳನ್ನು ಇವತ್ತು ಸದ್ಬಳಕೆ ಮಾಡ್ಕೊಳ್ಳೋದ್ರಲ್ಲಿ ವಿಫಲರಾಗ್ತಾರೆ. ಆದ್ದರಿಂದ ಸ್ವಲ್ಪ ಎಚ್ಚರಿಕೆ ಇರಬೇಕು. ಅನಿರೀಕ್ಷಿತ ಧನಲಾಭ ಇದೆ, ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ಧನುರಾಶಿಯವರು ಈ ಪರಿಸ್ಥಿತಿಯ ಒತ್ತಡಕ್ಕೆ ತಲೆಬಾಗಬೇಕಾಗತ್ತೆ. ಇವರಿಗೆ ಇಷ್ಟ ಇರುತ್ತೋ ಇರಲ್ವೋ ಕೆಲವೊಂದು ನಿರ್ಣಯಗಳನ್ನು ಇವರು ಒಪ್ಕೋಬೇಕಾಗತ್ತೆ. ಇವರ ವೈಯಕ್ತಿಕ ಜೀವನದಲ್ಲಿನ ಬದಲಾವಣೆಗಳು ಇವರಿಗೆ ಬೇಸರ ತಂದರೂ ಕೂಡ ಸಹನೆಯಿಂದ ತಾಳಿ ಬಾಳ್ತಾರೆ. ಆದರೆ ಏನಪ್ಪ ಆಗುತ್ತೆ ಅಂದರೆ, ಇವರ ಒಳ್ಳೆಯತನವನ್ನು ನೋಡಿದ ಕುಟುಂಬದ ಸದಸ್ಯರು ಕೊನೆಯಲ್ಲಿ ಏನು ಮಾಡ್ತಾರೆ, ಮೊದಲ ಒಂದು ಆದ್ಯತೆಯನ್ನು ಇವರ ಮಾತಿಗೆ, ಇವರ ನಿರ್ಣಯಗಳಿಗೆ, ಇವರ ಕೆಲಸ ಕಾರ್ಯಗಳಿಗೆ ನೀಡ್ತಾರೆ. ಇದರಿಂದ ಅನಿರೀಕ್ಷಿತವಾಗಿ ಇವರ ಜೀವನದಲ್ಲಿ ಸಕಾರಾತ್ಮಕ ಬೆಳವಣಿಗೆ ಮತ್ತು ಬದಲಾವಣೆ ಕಂಡುಬರುತ್ತೆ. ಈ ಕಾರಣದಿಂದ ಸಂತೋಷದಿಂದ ದಿನವನ್ನು ಕಳೀತಾರೆ. ಸಣ್ಣ ಪುಟ್ಟ ವಿಚಾರವಾದರೂ ಅಷ್ಟೇ ಇವರಿಗೆ ಕುಟುಂಬದವರ ಸಹಾಯ ಸಿಗುತ್ತೆ. ಹೆಣ್ಣು ಮಕ್ಕಳಿಗೆ, ಮದುವೆಯಾದ ಹೆಣ್ಣು ಮಕ್ಕಳಿಗೆ ತಾಯಿಯಿಂದ ಹಣಕಾಸಿನ ಒಂದು ಕಾಣಿಕೆ ಸಿಗುತ್ತೆ. ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಜಮೀನು ಅಥವಾ ಮನೆಗೆ ಸಂಬಂಧಪಟ್ಟಂತಹ ಒಂದು ಈ ತಕರಾರು ಇಲ್ಲ ಮನಸ್ತಾಪ ಅಂತ ಏನು ಹೇಳ್ತೀವಿ ಅದು ಬಗೆಹರಿಯುತ್ತೆ. ಅದಕ್ಕೆ ಇವರೇ ಕಾರಣರಾಗ್ತಾರೆ. ಮನೆತನಕ್ಕೆ ಸಂಬಂಧಪಟ್ಟಂತಹ ಆಸ್ತಿಯ ವಿವಾದ ಪರಿಹಾರ ಆಗುತ್ತೆ. ಹೊಸ ವಾಹನವನ್ನು ಕೊಳ್ಳುವ ಸಾಧ್ಯತೆ ಇದೆ. ಮಕ್ಕಳೊಂದಿಗೆ ಕುಟುಂಬದ ಸಮೇತ ದೂರದ ಊರಿಗೆ ಪ್ರಯಾಣವನ್ನು ಬೆಳೆಸ್ತಾರೆ, ಪ್ರವಾಸಕ್ಕೆ ಹೋಗ್ತಾರೆ. ಹಣಕಾಸಿನ ತೊಂದರೆ ಇರಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ಆದರೆ ನೀರಿರುವ ಸ್ಥಳದಲ್ಲಿ ಎಚ್ಚರಿಕೆಯಿಂದ ಇರೋದು ತುಂಬ ಒಳ್ಳೆಯದು. ಮಕರ ರಾಶಿಯವರು ಮುಖ್ಯವಾಗಿ ಹಣಕಾಸಿನ ವಿಚಾರದಲ್ಲಿ ಬುದ್ಧಿವಂತಿಕೆಯ ನಿರ್ಧಾರವನ್ನು ತಗೋತಾರೆ. ಇವರಿಗೆ ಉತ್ತಮ ಆದಾಯ ಇರುತ್ತೆ, ಹೆಚ್ಚಿನ ಆದಾಯನೇ ಇರುತ್ತೆ. ಆದರೆ ಹಣವನ್ನು ಉಳಿಸೋದಕ್ಕೆ ಸಾಧ್ಯ ಆಗಲ್ಲ. ಆದರೆ ಕೆಲವರಿಗೆ ಆದಾಯ ತುಂಬ ಕಮ್ಮಿ ಇರುತ್ತೆ. ಆದರೆ ಅವರು ಸ್ವಲ್ಪ ಕಷ್ಟಪಟ್ಟು ಭವಿಷ್ಯದ ಜೀವನಕ್ಕಾಗಿ ಹಣವನ್ನು ಉಳಿಸ್ತಾರೆ. ಇವರಿಗೆ ಆದಾಯ ನಿಧಾನಗತಿಯಲ್ಲಿ ಸಿಗುತ್ತೆ, ಉತ್ತಮ ಪ್ರಗತಿ ಸಹ ಕಾಣುತ್ತೆ. ಮಾತುಕತೆಯ ವಿಚಾರಕ್ಕೆ ಬಂದಾಗ ಇವರಿಗೆ ಇಷ್ಟ ಆಗುತ್ತೋ ಬಿಡುತ್ತೋ ಬೇರೆ ವಿಚಾರ, ಆದರೆ ಬೇರೆಯವರ ಮನಸ್ಸಿಗೆ ನೋವಾದ ನೋವು ಆಗದ ರೀತಿಯಲ್ಲಿ ಇವರು ಮಾತುಕತೆಯನ್ನು ಆಡ್ತಾರೆ. ಇದರಿಂದ ಪ್ರತಿಯೊಬ್ಬರ ಪ್ರೀತಿ ವಿಶ್ವಾಸ ಇವರಿಗೆ ಸಿಗುತ್ತೆ. ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ನೆಲೆಸಿರುತ್ತೆ. ಆದರೆ ಇವರು ಇದ್ದ ಕಡೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಈ ಮಾತುಕತೆ ನಡೆಯುತ್ತೆ. ಅದರಲ್ಲೂ ಕುಟುಂಬದ ಖರ್ಚು ವೆಚ್ಚಗಳಾಗ್ಬೋದು, ಇವರೇನಾದ್ರು ಯಾವುದಾದ್ರು ಸಂಘ ಸಂಸ್ಥೆಯಲ್ಲಿ ಇದ್ದರೆ ಅದರ ಖರ್ಚು ವೆಚ್ಚಗಳಾಗ್ಬೋದು. ಒಟ್ಟಾರೆ ಇವರು ಅನಾವಶ್ಯಕವಾದಂತಹ ಖರ್ಚು ವೆಚ್ಚಗಳನ್ನು ಒಪ್ಪಲ್ಲ, ಇಷ್ಟಪಡಲ್ಲ. ಆದ್ದರಿಂದ ಹಣಕಾಸಿನ ವಿಚಾರದಲ್ಲಿ ಮಾತ್ರ ಅಲ್ಪ ಪ್ರಮಾಣದ ಮನಸ್ತಾಪ ಉಂಟಾಗುವ ಸಾಧ್ಯತೆಗಳಿವೆ. ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡೋದು ಒಳ್ಳೆಯದು. ಇವರದೇ ತಪ್ಪಿಗೆ ಆರೋಗ್ಯದ ತೊಂದರೆ ಉಂಟಾಗುತ್ತೆ, ಎಚ್ಚರಿಕೆ ಇರಲಿ. ಇವರು ಕೆಳಗೆ ಬಿದ್ದು ಕೈ ಕಾಲುಗಳ ಪೆಟ್ಟಾಗುವ ಸಾಧ್ಯತೆಗಳು ಕಂಡು ಬರ್ತಿದೆ. ಎಚ್ಚರಿಕೆಯಿಂದ ಇರೋದು ತುಂಬ ಒಳ್ಳೆಯದು. ಕುಂಭರಾಶಿಯವರು ಬೇಡದ ವಿಚಾರಗಳಿಗೆ, ಅತ್ಯಂತ ಸರಳ ರೂಪದ ಸಮಸ್ಯೆಗಳಿಗೆ ಹೆಚ್ಚಿನ ಯೋಚನೆಯನ್ನು ಮಾಡ್ತಾರೆ. ಇಲ್ಲಿ ಮುಖ್ಯವಾಗಿ ಕುಟುಂಬಕ್ಕೆ ಸಂಬಂಧಿಸಿದ ವಿಚಾರ ಮತ್ತು ಮಕ್ಕಳಿಗೆ ಸಂಬಂಧಿಸಿದ ವಿಚಾರ, ಈ ಎರಡರಿಂದಾಗಿ ಇವರ ಮನಸ್ಸಿಗೆ ಒಂದು ರೀತಿ ನೆಮ್ಮದಿ ಇರಲ್ಲ. ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದ್ತಾನೆ ಇರ್ತಾರೆ, ಒಳ್ಳೆಯ ಒಂದು ಗುರಿಯನ್ನು ಹೊಂದಿರ್ತಾರೆ, ಒಳ್ಳೆಯ ಮಾರ್ಕ್ಸು ಎಲ್ಲ ಬರ್ತಿರುತ್ತೆ, ಆದರೂ ಇವ್ರಿಗೆ ಟೆನ್ಷನ್ ಇರುತ್ತೆ.
ಕುಟುಂಬದಲ್ಲಿ ಯಾವುದೇ ತೊಂದರೆ ಇರಲ್ಲ, ಪ್ರತಿಯೊಂದು ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೀತಾ ಇರುತ್ತೆ, ಎಲ್ಲದರಲ್ಲೂ ಯಶಸ್ಸು ಸಿಗ್ತಾ ಇರುತ್ತೆ. ಆದರೂ ಇವ್ರಿಗೆ ಟೆನ್ಷನ್ ಇರುತ್ತೆ. ಆ ಥರ ಅನಾವಶ್ಯಕವಾಗಿ ಮಾನಸಿಕ ಒತ್ತಡಕ್ಕೆ ಒಳಗಾಗ್ತಾರೆ. ಇದರಿಂದ ಕೇವಲ ಇವರು ಯೋಚನೆ ಮಾಡೋದಲ್ಲ, ಇವರ ಜೊತೆ ಇರುವ ಜನರಿಗೂ ಸಹ ಇವರ ತಲೆಯಲ್ಲಿರೋ ಆ ಒಂದು ಒತ್ತಡವನ್ನು ಹಂಚುತ್ತಾರೆ. ಆದ್ದರಿಂದ ಏನಾಗ್ಬಿಡುತ್ತಪ್ಪ ಇವತ್ತು ಅಂದರೆ, ಸಾಧ್ಯವಾದಷ್ಟು ಇವರ ಆತ್ಮೀಯರೂ ಸಹ ಇವರಿಂದ ದೂರ ಉಳಿಯೋದಕ್ಕೆ ಪ್ರಯತ್ನ ಪಡ್ತಾರೆ. ಒಟ್ಟಾರೆ ಇವರನ್ನು ಇವತ್ತು ಒಂದು ರೀತಿ ಏಕಾಂಗಿತನ ಕಾಡುತ್ತೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದಾಗ, ಬಹು ದಿನದಿಂದ ಕಾಡುತ್ತಿದ್ದ ಈ ಡಯಾಬಿಟಿಸ್ ಇರ್ಬೋದು, ಅಥವಾ ಬಿ ಪಿ ಇರ್ಬೋದು, ಅಥವಾ ಯಾವ ಅಂಥವು ಇಲ್ಲ ಕೈ ಕಾಲು ನೋವು ಇರ್ಬೋದು, ಒಟ್ಟಿನಲ್ಲಿ ತುಂಬ ದಿವಸದಿಂದ ಕಾಡ ಕಾಡ್ತಾ ಇರೋ ಒಂದು ಸಮಸ್ಯೆ ಒಂದು ಆತ್ಮೀಯರ ನೆರವು ಅಥವಾ ಮಾರ್ಗದರ್ಶನದಿಂದ ಒಂದು ನಿಯಂತ್ರಣಕ್ಕೆ ಬರುತ್ತೆ. ವಾಸಿಯಾಗತ್ತೆ ಅಂತ ಹೇಳೋಕ್ಕಾಗಲ್ಲ, ನಿಯಂತ್ರಣಕ್ಕೆ ಬರುತ್ತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿಧಾನಗತಿಯ ಪ್ರಗತಿ. ನೀವು ಕಷ್ಟಪಟ್ಟಷ್ಟು ನಿಮಗೆ ಉತ್ತಮ ಆದಾಯ ಸಿಗುತ್ತೆ. ಆದ್ದರಿಂದ ಸೋಂಬೇರಿಗಳಾಗಬೇಡಿ, ಕಷ್ಟಪಟ್ಟು ಕೆಲಸ ಮಾಡೋದಕ್ಕೆ ಪ್ರಯತ್ನ. ಮೀನರಾಶಿಯವರಿಗೆ ಇವತ್ತು ನಿಜಕ್ಕೂ ಒಳ್ಳೆಯ ದಿನವೇ, ನಿಜಕ್ಕೂ ಅದೃಷ್ಟದ ದಿನ. ಇವರು ನಿರೀಕ್ಷೆ ಮಾಡಿರಲ್ಲ ಅಂತಹ ವಿಚಾರಗಳು ಅಥವಾ ಅಂತಹ ಅವಕಾಶಗಳು ಇವರನ್ನು ಹುಡುಕಿಕೊಂಡು ಬರುತ್ತೆ. ಆದರೆ ಇವರೊಂದು ತಪ್ಪು ಮಾಡ್ತಾರೆ. ಯಾವ ತಪ್ಪಪ್ಪ ಅಂದರೆ, ಮಾಡಬೇಕಾದ ಕೆಲಸ ಕಾರ್ಯಗಳನ್ನು ಅತಿ ನಿಧಾನಗತಿಯಲ್ಲಿ ಆರಂಭಿಸ್ತಾರೆ. ಹಾಗೆ ಸ್ವಲ್ಪ ನಿಧಾನವಾಗಿ ಮುಂದುವರಿಸ್ತಾರೆ. ಚೂರು ಫಾಸ್ಟ್ ಬೇಕು ಅಂದರೆ ತೀವ್ರಗತಿಯಲ್ಲಿ ತೆಗೆದುಕೊಂಡ ತೀರ್ಮಾನಗಳಿಂದ ಮಾತ್ರ ಇವರ ಇವರಿಗೆ ಇವತ್ತು ಒಳ್ಳೆಯ ಫಲಗಳು ಸಿಗುತ್ತೆ. ಆದರೆ ಇವರಿಗೆ ಫರ್ಮ್ ಮೈಂಡ್ ಇರಲ್ಲ, ಇವರ ಮನಸ್ಸಿನ ಮೇಲೆ ಹತೋಟಿ ಇರಲ್ಲ. ಹೇಳ್ತಾರಲ್ಲ, ಇವಾಗಿರೋ ಬುದ್ಧಿ ಇನ್ನೊಂದು ಸಲ ಇರಲ್ಲ ಅಂತ. ಆ ರೀತಿ ತಾವೇ ತೆಗೆದುಕೊಂಡ ತೀರ್ಮಾನ ಹಠಕ್ಕೆ ಒಳಗಾಗ್ತಾರೆ. ಬೇರೆ ಕುಟುಂಬದಲ್ಲಿ ಕುಟುಂಬದ ಇತರೆ ಸದಸ್ಯರ ಈ ಬೇಸರಕ್ಕೆ ಕಾರಣವಾಗ್ತಾರೆ. ಅವರ ವಿರೋಧವನ್ನು ಎದುರಿಸ್ತಾರೆ, ಎದುರಿಸಿ ತೀರ್ಮಾನಗಳನ್ನು ತಗೋತಾರೆ. ಆದರೆ ತಾವೇ ಅದನ್ನು ಬದಲಾಯಿಸ್ತಾರೆ.
ಈ ಕಾರಣದಿಂದ ಕೇವಲ ಇವರಿಗೆ ಮಾತ್ರವಲ್ಲ, ಕುಟುಂಬದ ಎಲ್ಲರ ಒಂದು ಪ ಜೀವನದಲ್ಲೂ ಸಹ ಒಂದು ಬೇಸರ ಅನ್ನೋದು ಮನೆ ಮಾಡುತ್ತೆ. ಆದ್ದರಿಂದ ಮುಖ್ಯವಾಗಿ ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಳಿ. ನಿಧಾನಗತಿಯ ತೀರ್ಮಾನಗಳು, ಕೆಲಸ ನಿರ್ವಹಣೆ ಖಂಡಿತ ಒಳ್ಳೆಯದಲ್ಲ. ಸಾಧ್ಯವಾದಷ್ಟು ವೇಗವಾಗಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿ. ನಿಮ್ಮ ಆತ್ಮೀಯರ ಒಂದು ಮನಸ್ಥಿತಿಗೆ ಅನುಗುಣವಾಗಿ ನಡೆದುಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಸಾಧ್ಯವಾದರೆ ಬೇರೆಯವರ ಉಪಯುಕ್ತ ಮಾರ್ಗದರ್ಶನವನ್ನು, ಸಲಹೆಯನ್ನು ಒಪ್ಕೊಳ್ಳಿ. ಹಣಕಾಸಿನ ತೊಂದರೆ ಇರಲ್ಲ, ಆದರೆ ಖರ್ಚು ವೆಚ್ಚಗಳು ಸ್ವಲ್ಪ ಅಧಿಕವಾಗಿರುತ್ತೆ. ಉತ್ತಮ ಆರೋಗ್ಯ ಇರುತ್ತೆ.